ವೀಕ್ಷಕರೇ, ನಿನ್ನೆ ನಡೆದಂತಹ ರಕ್ಷಿತಾ ಪ್ರೇಮ್ ಅವರ ತಮ್ಮ ರಾಣರವರ ಮದುವೆಯ ಕಾರ್ಯಕ್ರಮಕ್ಕೆ challenging star Darshan, golden star Ganesh, ನಟ dhruva sarja, ನಟ ಕಿಚ್ಚ ಸುದೀಪ್ ಸೇರಿದಂತೆ ಹಲವಾರು ಸ್ಯಾಂಡಲ್ವುಡ್ನ ನಟ ನಟಿಯರು ಆಗಮಿಸಿದ್ದು, ಕರ್ನಾಟಕದ ಮೇರು ನಟರಾದ d boss darshan ಹಾಗೇನೆ ನಟ ಕಿಚ್ಚ ಸುದೀಪ್ ಅವರು ಬಂದಿದ್ದ ಸಮಯದಲ್ಲಿ ಮಾತ್ರ ಭಾರಿ ವ್ಯತ್ಯಾಸ ಇತ್ತು. ಹೌದು ವೀಕ್ಷಕರೇ, ನಟ ಕಿಚ್ಚ ಸುದೀಪ್ ರವರು ಸುಮಾರು ಆರು ನಲವತ್ತೈದಕ್ಕೆ ಬಂದಿದ್ರೆ ನಟ d boss darshan ಸುಮಾರು ಎಂಟು ಮೂವತ್ತಕ್ಕೆ ಬಂದಿದ್ರು. ಹಾಗಾಗಿ ಇವರಿಬ್ಬರ ನಡುವೆ ಯಾವುದೇ ರೀತಿಯ ವ್ಯತ್ಯಾಸ ಇರಲಿಲ್ಲ. ಇವರಿಬ್ಬರು ಕೂಡ ಕಾರ್ಯಕ್ರಮದಲ್ಲಿ ಮೀಟ್ ಆಗೋದು ತುಂಬಾನೇ ಕಷ್ಟಕರವಾಗಿತ್ತು. ಆದರೆ ನಟ ಚಾಲೆಂಜಿಂಗ್ ಸ್ಟಾರ್ darshan ಅವರು ಬಂದಿದ್ದ ಸಮಯಕ್ಕೇನೆ ನಟ dhruva sarja ಕೂಡ ಬಂದಿದ್ದು ಕೇವಲ ಹತ್ತು ನಿಮಿಷದ ಅಂತರದಲ್ಲಿ ಇವರಿಬ್ಬರೂ ಕೂಡ ಒಂದೇ ವೇದಿಕೆಯಲ್ಲಿ ಇದ್ರು ಅಂತಲೇ ಹೇಳ್ಬಹುದು. ನಟ darshan ರವರು ಸುಮಾರು ಎಂಟು ಮೂವತ್ತಕ್ಕೆ ರಾಣರವರ ಆರತಕ್ಷತೆ ಕಾರ್ಯಕ್ರಮಕ್ಕೆ ಬಂದರೆ ನಟ dhruva sarja ಸುಮಾರು ಎಂಟು ನಲವತ್ತಕ್ಕೆ ಇದೇ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗಾಗಿ ಇವರಿಬ್ಬರು ಕೂಡ ಒಂದೇ ವೇದಿಕೆಯಲ್ಲಿ ಇದ್ರೂ ಸಹ ಪರಸ್ಪರ ಭೇಟಿಯಾಗುವ ಸಿಚುವೇಶನ್ ಎದುರಾಗಿಲ್ಲ ಅನ್ನೋದೇ ನಟ d boss darshan ಹಾಗೇನೆ ನಟ dhruva sarja ಫ್ಯಾನ್ಸ್ಗಳ ಬೇಸರವಾಗಿದೆ.